ಬೇಟಿ, ಬೇಟಿ, ರೇಣಮ್ಮ ಬೇಟಿ. ಹಾಂ ಹೇಳ್ರಿ. ಎಂತ, ಇನ್ನ ಪಾತ್ರೆ ತೊಳೆದಿಲ್ವಾ ನೀನು? ಪಾತ್ರೆ ತೊಳೆಯುವುದಲ್ವೇನೆಮ್ಮ? ಹ್ಞೂ, ಅಂದ್ರೆ ಇನ್ನೂ ಯಾರು ಗಿರಾಕಿ ಬಂದಿದ್ದಿಲ್ಲಲ್ರಿ, ಅದಕ್ಕೆ ನಾನು ತೊಳ್ಯಾಕ ಹೋಗಿದ್ದಿಲ್ಲ. ಈಗ ಹೋಗಿ ತೊಳಿತೀನಿ ರೀ. ಟೇಬಲ್ ಕುರ್ಚಿ ಎಲ್ಲ ಒರೆಸಿನ್ರಿ, ಈಗ ಹೋಗಿ ತೊಳಿತೀನಿ. ನೋಡು ಮಾರೈತಿ, ನಿನಗೆ ಒಂದು ಮಾತು ಹೇಳುತ್ತೇನೆ ನಾನು, ಚಂದಾಗಿ ಮಾಡಿ ಕೇಳಿಸಿಕೊ ಆಯ್ತಾ? ನನ್ನ ಗಂಡನಿಗೆ ಮೊದಲೇ ಮಂಡೆ ಸರಿ ಇರುವುದಿಲ್ಲ. ನಿನ್ನನ್ನು ನಾವು ಈಗ ಹೋಟೆಲಲ್ಲಿ ಇಟ್ಟುಕೊಂಡಿರುವುದೇ ನಮ್ಮ ಮನೆಯ ಕೆಲಸ, ನಮ್ಮ ಹೋಟೆಲಿನ ಕೆಲಸಕ್ಕೆ ನೀನು ಸರಿಗೆ ಸಮಾಗಿ ನಮ್ಮ ಜೊತೆಗೆ ಇರುತ್ತೀಯಾ ಎಂದು. ನೀನು ಅದನ್ನು ಬಿಟ್ಟು ಹೀಗೆ ನೀನು ಒಂದು ಒಂದು ಮೂಲೆಯಲ್ಲಿ ಕುಳಿತುಕೊಂಡು ಯೋಚನೆ ಮಾಡುತ್ತಾ ಕುಳಿತರೆ ನಮಗೆ ತೊಂದರೆ ಆಗದಲ್ಲವೇ ಅಲ್ಲವಾ? ಅದಕ್ಕೆ ಹೇಳುತ್ತೇನೆ ಕೇಳು. ನಾವು ಮಂಗಳೂರು ಬಿಟ್ಟು ಮಹಾರಾಷ್ಟ್ರಕ್ಕೆ ಬಂದು ದುಡಿಯುತ್ತಿರುವುದೇನಕ್ಕೆ? ಒಂದು ಹೊತ್ತು ಎರಡು ಹೊತ್ತು ನಮ್ಮ ಹೊಟ್ಟೆಪಾಡಿಗಾಗಿ. ನೀನು ಇಲ್ಲಿ ನಿನ್ನನ್ನು ನಾವು ಇಟ್ಟುಕೊಂಡಿರುವುದೇನಕ್ಕೆ? ಅದೇ ಕಾರಣಕ್ಕಲ್ಲವಾ? ನೀನು ಚೆನ್ನಾಗಿ ಕೆಲಸ ಮಾಡಿದರೆ ಮಾತ್ರ ನಿನಗೆ ಊಟ, ಆಯ್ತಾ? ಇಲ್ಲವಾದರೆ ನಿನಗೆ ಊಟ ಇಲ್ಲ ನೋಡು. ನೀನು ಒಂದು ಮೂಲೆಯಲ್ಲಿ ಕೂತು ಯೋಚನೆ ಮಾಡುತ್ತಾ ಯೋಚನೆ ಮಾಡುತ್ತಾ ನಿನ್ನ ಮಂಡೆಯನ್ನು ಬಿಸಿ ಮಾಡಿಕೊಂಡರೆ ನಮಗೆ ತೊಂದರೆ ಆಗುವುದಿಲ್ಲವೇ? ಹ್ಮ್. ಇಲ್ಲಮ್ಮ, ಮಾಡ್ತೀನಿ. ಅದು ಮುಸ್ರಿ ತೊಳೆದಿಟ್ಟ ಬರಕಂತನ ಹೋದೆ. ಟೇಬಲ್ ಎಲ್ಲ ಒರೆಸ್ಬಿಡೋಣ, ಕುರ್ಚಿ ಎಲ್ಲ ಒರೆಸ್ಬಿಡೋಣ ಅಂತ ಬಂದೆ ಅಷ್ಟ. ಮಾಡ್ತೀನಿ. ಈಗ ನೀನು ಹಿಂಗೆ ಮುಖ ಮಾಡಿದರೆ ನನಗೂ ಬೇಜಾರಾಗುವುದುಂಟಲ್ವಾ? ಆಯಿತು ಬಿಡು, ಸರಿಗೆ ಕೆಲಸ ಮಾಡು ಆಯ್ತಾ? ನಾನಿನ್ನ ಬೈಯುವುದಿಲ್ಲ, ಹೋಗು. ಪಾಪ, ಯಾರ ಹೆತ್ತ ಮಗಳು, ಯಾವ ಊರು ಎಂತೋ, ನಿನ್ನನ್ನು ಇಲ್ಲಿ ಕರೆದುಕೊಂಡು ಬಂದು ಬಿಟ್ಟು ಹೋಗಿಬಿಟ್ಟ ನಿನ್ನ ಗಂಡ. ಪಾಪ. ಇಲ್ರಿ ಅಮ್ಮ, ಅವ್ರೇನ್ ಬಿಟ್ಟು ಹೋಗಿಲ್ಲ. ಅವ್ರು ನಂಗೆ ಹೇಳಿದ್ರು, ಇಲ್ಲೇ ಕುಂದ್ರು ನಾನು ಬರ್ತೀನಿ, ಇದ ಟ್ರೈನ್ ಹತ್ತು ಅಂತಂದು. ನಾನ ಏನ ಗೊತ್ತಾಗ್ಲಾರ್ದು ಬದ್ಲಿ ಟ್ರೈನ್ ಹತ್ತು ಬಿಟ್ಟಿನ ಏನ, ಅದಕ್ಕ ಇಲ್ಲಿಗೆ ಬಂದು ಇಳ್ದೆ. ಅವ್ರು ಅಲ್ಲಿದ್ದಾರೆಲ್ಲ ಇಳಿಸ್ಬಿಟ್ರು. ಇದು ಹರಿದ್ವಾರಕ್ಕೆ ಹೋಗುತ್ತಾ, ನೀವು ಇಲ್ಲೇ ಇಳ್ಕೊಳ್ರಿ ಇಲ್ಲೇ ಇಳ್ಕೊಳ್ರಿ ಅಂತೇಳಿ ನಂಗೆ ಇದ ಊರಾಗ ಇಳಿಸ್ಬಿಟ್ರು. ಇರಲಿ ಬಿಡು, ನಿನ್ನ ಗಂಡ ವಾಪಸ್ ನಿನ್ನನ್ನು ಹುಡುಕಿಕೊಂಡು ಬಂದೇ ಬರುವ, ಬಂದಾಗ ನೀನು ಹೋಗುವಂತೆ ಆಯ್ತಾ? ಸರಿ ನಡೆಯಮ್ಮ, ಒಂದಿಷ್ಟು ಪಾತ್ರೆ ಉಂಟು, ಉಜ್ಜಿ ಕೊಟ್ಟು ಬಿಡು ಮಾರಾಯ್ತಿ, ನನಗೆ ಮತ್ತೆ ಚಹಾ ಕಾಯಿಸಲು ಸರಿ ಹೋಗುವುದು ಅಲ್ಲವಾ? ಹ್ಞೂ ರೀ ಅಮ್ಮ, ಆತ್ರಿ.
क्या है खाने के लिए? चाय है?
ನೀನು ಹೋಗು ಮಗಳೇ ಒಳಗೆ, ಅವನ ಮಂಡೆ ಸರಿ ಇಲ್ಲ, ಹಾಳಾದ ಮುದುಕ, ಹೋಗು ಒಳಗೆ ನೀನು. ನಾನು ಮುಸ್ರಿ ತೊಳೆದು ಬಿಡ್ತೀನಿ ರೀ. ಆಯ್ತು ಆಯ್ತು, ಹೋಗು.
हाँ, खाने के लिए कुछ मिलता है यहाँ? क्या है? पाव भाजी है, पूरी है? एक बार बोल दीजिए क्या क्या है खाने के लिए।
पाव भाजी भी मिलता है, पूरी भी मिलता है, वड़ा भी मिलता है, वड़ा पाव भी मिलता है। आपको क्या चाहिए बाप बोलो। मिसल पाव भी है।
एक प्लेट पूरी दे दो।
हाँ देती हूँ, एक मिनट दे।
पीने की पानी दे दो। ये क्या होटल है जी, कुछ भी नहीं है यहाँ।
ಬೇಗ ಬೇಗ ಪಾತ್ರೆ ತೊಳಿ ಆಯ್ತಾ? ಅದು ಜೇರಡೆ ಎಲ್ಲಿದೆ ಚಾ ಸೋಸಲಿಕ್ಕೆ? ಅದನ್ನು ತೊಳೆದು ಕೊಡ್ತೀಯಾ? ಹ್ಞೂ ರೀ, ಇಲ್ಲ ಐತ್ರಿ, ಕೊಡ್ತೀನಿ. ಅಯ್ಯೋ, ಚಾ ಕುದಿತಾ ಉಂಟು, ನಾನು ಹೋಗ್ತೀನಿ, ಬೇಗ ಜರಡಿ ತಂದು ಕೊಡಾಯ್ತಾ? ಹಾ, ನಾ ತರ್ತೀನಿ, ನೀವು ಹೋಗ್ರಿ.
ರೇಣವ.
ಅಜ್ಜರ, ಏನಾರ ಗೊತ್ತಾತನ್ರಿ? ಹೋಗಿದ್ರಲ್ಲ ರೈಲ್ವೆ ಸ್ಟೇಷನ್ ಹತ್ರ, ನಮ್ಮ ಮನೆಯವ್ರು ಏನಾರ ಸಿಕ್ರನ್ರಿ?
ಇಲ್ಲವ, ನೀನು ಈಗ ಒಂದು 5-6 ತಿಂಗಳಿಂದನೂ ನಾನು ನೀ ಹೇಳಿ ಅಂತಂದು ದಿನಾನು ರೈಲ್ವೆ ಸ್ಟೇಷನ್ಗೆ ಹೋಗಿ ಎಲ್ಲಾನು ಹೇಳಿಟ್ಟು ಬರ್ತೀನಿ. ಅಲ್ಲಿ ಕೆಲಸ ಮಾಡ್ರಿಗೆ ಎಲ್ಲರಿಗೂ ಹೇಳಿ ಬಂದೀನಿ. ನಮ್ಮಾರ ಅದಾರಲ್ಲಿ ಯಾರ ಹಿಂಗೆ ಪಂಚವಂತರ ಆಗಲಿ ರೇಣವಂತರ ಆಗಲಿ ಹುಡ್ಕೊಂಬಂದ್ರು ಅಂದ್ರೆ, ಯಾರ ಈ ಫೋಟೋ ತಂದ್ರು ಅಂದ್ರೆ, ಫೋಟೋ ತೋರಿಸಿದ್ರಂದ್ರೆ ನಮ್ಮ ಮನ್ಯಾಗ ಅದಾಳ ಅಂತ ಹೇಳು ಅಂತ ದಿನಾ ಹೇಳಿ ಬರ್ತೀನಿ. ರೈಲ್ವೆ ಸ್ಟೇಷನ್ಯಾಗ ಮಾಸ್ಟರ್ಗೂ ಹೇಳಿ ಬರ್ತೀನಿ, ರೈಲ್ವೆ ಮಾಸ್ಟರ್ಗೂ ಹೇಳಿ ಬರ್ತೀನಿ, ಎಲ್ರಿಗೂ ಹೇಳಿ ನಾನು ಟಿಕೆಟ್ ಕೊಟ್ಟಿರ್ತಾರಲ್ಲ ಅವ್ರಿಗೂ ಹೇಳಿ ಬಂದೀನಿ. ಮತ್ತು ಏನು ಮಾಡ್ಬೇಕವ, ದಿನಾನು ಹೊಕ್ಕಿನಿ, ಯಾರ ಬಂದ್ರೆ ಯಾರ ಹುಡ್ಕ್ಯಂಬಂದ್ರೆ ಹೇಳ್ರಿ, ಯಾವ್ದ್ರ ಹುಡುಗಿ ಕಳ್ದೈತಂತ ಯಾರ ಬಂದ್ರಂದ್ರು ಹೇಳ್ರಿ ಅಂತೀನಿ. ಮತ್ತೆ ಏನು ಮಾಡೋಣವ? ಆ
ನಾನು ಅವತ್ತದು ಯಾವ್ದೋ ಊರಾಗ ಟ್ರೈನ್ ಹತ್ತಿ ಈ ಊರಿಗೆ ಬಂದಲ್ರಿ, ಆ ಊರಾಗ ಒಂದ್ಸರಿ ಕೇಳ್ಬೇಕಿತ್ರಿ. ಅದ ರೀ ಲಕ್ಷ್ಮೀ ಗುಡಿ ಐತಲ್ಲ.
ಕೊಲ್ಲಾಪುರದಾಗೂ ಹೇಳಿಟ್ಟು ಬಂದಿನವ. ನಮ್ಮೂರಿಂದ ಕೊಲ್ಲಾಪುರ ಏನು ಒಂದು ದೂರ ಆಗಲ್ಲ, ಒಂದು 25 ಕಿಲೋಮೀಟ್ರ್. ಅಲ್ಲೂ ಹೇಳಿಟ್ಟು ಬಂದೀನಿ. ಯಾರ ಈ ಥರ ಹುಡ್ಕ್ಯಂಡು ಬಂದರು ಅಂದ್ರೆ ಹುಡುಗಿ ಕಳ್ದಾಳ ಅಂತಂದು ನಮ್ಮ ಮನ್ಯಾಗ ಒಂದು ಹುಡುಗಿ ಐತಿ ಬಂದು ನೋಡನ್ನು ಅಂತ ಅಲ್ಲೂ ಹೇಳಿ ಬಂದೀನಿ. ಮತ್ತು ಯಾರು 5-6 ತಿಂಗಳಾದ್ರೂ ಯಾರೂ ಬಂದಿಲ್ಲ ಮಗಳ. ಏನು ಮಾಡೋಣ, ಇದೀಗಾಗಲೇ ನೋಡಿ 7-8ನೇ ತಿಂಗಳು ಇದೀಗ, ಇನ್ನುವರೆಗಾದ್ರೂ ನಿಮ್ಮ ಕಡೆಲ್ಲರು ಯಾರು ಏನು ಏನು ಗೊತ್ತಿಲ್ಲ. ನಿನಗೆ ನಿಮ್ಮೂರು ಯಾವುದು ಏನು ಅಂತ ಹೇಳು, ಬೇಕಾದ್ರೆ ಒಂದಿಷ್ಟು ರೊಕ್ಕ ಕೊಡ್ತೀನಿ, ನಾನು ಹೋಗ್ಬಿಟ್ಟು ಬರ್ತೀನಿ.
ನಮ್ಮೂರ ಹೆಸ್ರಿ, ನನ್ನ ಗಂಡನ ಮನೆ ಹೆಸರು ಸೋಂಪುರ್ ರೀ. ಸೋಂಪುರ್ ಅನ್ನೋದು ಭಾಳ ಅದಾವಂತೀರಿ ಕರ್ನಾಟಕದಾಗ. ಮತ್ತ ಹೆಂಗ್ ಮಾಡಿ ಹೋಗ್ಬೇಕ್ರಿ ನಾನು ಅಜ್ಜ? ನೀವ ಹೇಳ್ರಿ ಅಜ್ಜಾರ, ನಾನು ಹೋಗ್ಬೇಕ್ರಿ ಹೆಂಗಾರ ಊರಿಗೆ. ಪಾಪ ನಮ್ಮ ಮನೆಯವ್ರು ನನ್ನ ಎಷ್ಟು ಹುಡ್ಕಕತ್ತಾರ ಏನ, ನಮ್ಮ ಅತ್ತಿಯರು ನನ್ನ ಎಷ್ಟು ಹುಡ್ಕ್ಯಾರ ಏನ, ನಮ್ಮವ್ವ ಪಾಪ. ನಂಗೆ ನಮ್ಮ ಮನೆ ಅಡ್ರೆಸ್ಸು ಗೊತ್ತಿಲ್ಲ.
ನೋಡವ, ಇಲ್ಲೆಲ್ಲ ಹಂಗೇನು ಇಲ್ದ ಭಾಳ ಕಷ್ಟ ಆಗುತ್ತೆ. ಏನೂ ಗೊತ್ತಿಲ್ಲ ಅಂತಿದ್ದಿ, ಜಿಲ್ಲಾ ಯಾವ್ದಂದ್ರೆ ಅದು ಗೊತ್ತಿಲ್ಲ, ತಾಲೂಕು ಕೇಳಿದ್ರೆ ಅದು ಗೊತ್ತಿಲ್ಲ, ಸೋಂಪುರ್ ಅಂತಿದ್ದಿ, ನಿಮ್ಮೂರ ಹೆಸರು ಹೇಳ್ತಿದ್ದಿ, ಆಮೇಲೆ ನಿಮ್ಮ ಮನೆ ಹೆಸರು ಎಲ್ಲೈತಿ ಅಂದ್ರೆ ಭೀಮವನ ಗುಡಿ ಮುಂದ ದ್ಯಾಮವನ ಗುಡಿ ಮುಂದ ಅಂತಿದ್ದಿ. ಹಿಂಗೆ ಹೇಳಿದ್ರೆ ಹೆಂಗವ? ಆ ಹೆಂಗೆ ಹಿಂಗೆ ಹೇಳಿದ್ರೆ ವಿಳಾಸನ? ಈಗ ನೋಡವ, ನಾವರ ರೊಕ್ಕ ಭಾಳ ಇದ್ದಾರ ಅಲ್ಲ, ಆಮೇಲೆ ಯಾರ್ನಾರ ಕೊಟ್ಟು ನಿನ್ನನ್ನು ಕಳ್ಸಾಕ ಗಂಡ ಬಾಳೆಗಳು ಯಾರು ಸರಿ ಇರಲ್ಲವ. ಹರೇದ್ ಹುಡುಗಿ, ನಮಗೆ ಧೈರ್ಯ ಇಲ್ಲ, ಏನು ಮಾಡಿದ್ರು ಅಮ್ಮ ಕಳ್ಸೋದಿಲ್ಲ. ನಾನು ಅದನ್ನೇ ಯೋಚನೆ ಮಾಡಕತ್ತೀನಿ, ಹೆಂಗೆ ಮಾಡೋದು ಅಂತ ಹೇಳಿ. ನೋಡೋಣ, ಈಗಂಕರು ನಿನ್ಗೆ ಹೆಂಗೆ ಆಶ್ರಯ ಕೊಟ್ಟಿವಿ, ಯಾರ ಬಂದ್ರಂದ್ರು ಚಲೋ, ನಿನ್ನ ಹಣೆ ಬರ ಹೆಂಗೆ ಎಲ್ಲೆಲ್ಲಿಗೆ ತೀರುತ್ತ ನೋಡೋಣ.
ನಡಿ, ಚಾಕ ಇಟ್ಟಳಕ್ಕಿ, ಅವನ್ ತೋಳು ತೊಗೊಂಬಂದು ಬಡ ಬಡ ತೊಳಿ ನಡಿಯವ, ಹಿಂದೆ ಭಾಳ ಅದಾವ ಮುಸುರಿ.
ಹ್ಞೂ ಅಜ್ಜ, ಆತು. ಅಜ್ಜ, ನೀವು ನಮ್ಮೂರಾರ ನಮ್ಮ ಕಡೆಲಾರ ಅಂತೀರಲ್ಲ, ಹೆಂಗಾರ ಮಾಡಿ ನನ್ನ ನಮ್ಮ ಊರಿಗೆ ಕಳಿಸ್ರಿ ಅಜ್ಜ. ನಂಗೆ ನಮ್ಮ ಅವ್ವನ್ನ ನಮ್ಮ ಅಕ್ಕಾರ್ನ ನೋಡ್ಬೇಕು. ಪಾಪ ನಮ್ಮವ್ವ ನಾನು ಕಾಣ್ಲಾರ್ದ ಎಷ್ಟು ಹೆದರಿರ್ತಾಳ ಏನ, ಏನು ಗೊತ್ತಾಗೋಲ್ ನನಗ.
ಏನು ಮಾಡ್ಬೇಕವ್ವ, ನಿನ್ ಅರ್ಥ ಆಗತ್ತ. ನೀನು ಒಳ್ಳೆ ಮನೆಗೆ ನಿನ್ನನ್ನು ಕೊಟ್ಟಾರ, ನಿನ್ನ ಗಂಡ ನೀನು ಬಂದಿದ್ರಿ ಮಂದಿಯವ್ರಿಗೆ, ಮತ್ತೆ ಏನು ಮಾಡೋಕ್ಕಾಗತ್ತ? ಏನೋ ಬೇಕಂತನ ನಿನ್ನ ಗಂಡ ನಿನ್ನ ಬಿಟ್ಟೋಗ್ಯಾನೋ ಅಥವಾ ಏನೋ ಅಪ್ಪಿ ತಪ್ಪಿ ನೀನು ತಪ್ಪಿಸ್ಕೊಂಡಿಯೋ, ಆ ದೇವರ ಬಲ್ಲು ಆ ಮಹಾಲಕ್ಷ್ಮಿಗೆ ಗೊತ್ತು. ನೋಡವ್ವ, ನೀನು ವಾಪಸ್ಸು ನಿನ್ನ ಗಂಡ, ನಿನ್ನ ತಾಯಿ, ತಮ್ಮ, ನಿಮ್ಮ ಮನೆಯವ್ರನ್ನೆಲ್ಲಾರನ್ನೂ ನೀನು ಸೇರ್ಬೇಕು ಅಂತ ಆ ಮಹಾಲಕ್ಷ್ಮಿ ನಿನ್ನ ಹಣೆ ಬರ್ದಾಗ ಬರ್ದಿದ್ರ ಖಂಡಿತವಾಗ್ಲೂ ಅದನ್ನ ಯಾರು ತಪ್ಸಕ್ಕಾಗಲ್ಲ, ಹೋಗೇ ಹೋಕ್ಕಿದೆ. ನಾವು ನಮ್ಮೂರಾಗ ಸಾಲ ಮಾಡಿಕೊಂಡು ಇದ್ದ ಮನಿ ಹೊಲ ಎಲ್ಲ ಬಿಟ್ಟು ಯಾರ ಊರಿಗೆ ಬಂದು ನೋಡು ನಾವು ಹೆಂಗೆ ಮಾಡಕತ್ತೀವಿ. ಹಾಂ, ನಮ್ದು ಹೆಂಗೈತೆ ನೋಡು ಹಣೆ ಬರ. ಒಂದಿಷ್ಟು ದಿನ ಮಂಗ್ಳೂರಾಗಿದ್ವಿ, ಮಂಗಳೂರಿಂದ ನಾನು ಈಕಿನ ಮದುವೆಗೆ ಇಲ್ಲಿಗೆ ಬಂದೀನಿ. ಈಗ ನಂದು ಏನು ಕೇಳ್ಬೇಡವ ಯವ್ವ, ನಂದು ಇದ್ದೊಬ್ಬ ಮಗನೂ ನೀರಾಗ ಬಿದ್ದು ಸತ್ತು ಹೋದ. ನಮ್ದು ಏನು ಕೇಳ್ತಿ, ಹಣೆ ಬರ ಚಲೋ ಇಲ್ಲ ನಮ್ದು.
ಹೂರಿ ಅಜ್ಜಾರ, ನಂಗೂ ಕೇಳಿ ಅಮ್ಮಾರ್ ಹೇಳ್ದಾಗ ಕೇಳಿ ಭಾಳ ಅಂದ್ರೆ ಭಾಳ ದುಃಖ ಆತು. ಅಮ್ಮಾರ್ ನೋಡ್ರಿ ಇನ್ನ ಮಂಗಳೂರು ಕನ್ನಡನ ಮಾತಾಡ್ತಾರ, ನೀವು ನಮ್ಮ ಕಡೆ ಕನ್ನಡನ ಮಾತಾಡ್ತೀರಿ. ನನಗೆ ಅಷ್ಟು ಸಾಲಿ ಕಲ್ತಿಲ್ರಿ, ನನಗೇನು ಅಷ್ಟು ತಿಳಿಯೋದಿಲ್ರಿ. ನನ್ನನ್ನು ಮನೆಯಿಂದನ ಕಳಿಸಿಲ್ಲ. ಮನಿ ಹೊಲ ಮನೆ ಕೆಲಸ ಮಾಡು, ಹೊಲಕ್ಕೂ ನನ್ನನ್ನು ಕಳಿಸ್ತಿದ್ದಿಲ್ರಿ. ಯಾವಾಗ್ಲೂ ನಮ್ಮ ಮನ್ಯಾಗ ಅಡ್ಗೆ ಮಾಡೋದು, ಮನ್ಯಾಗಿನ ಕೆಲಸ ಮಾಡೋದು ಇಷ್ಟ ಮಾಡೀನಿ. ನಂಗೆ ಯಾವ ಊರಿಗೂ ಹೋಗಿ ಗೊತ್ತಿಲ್ಲ, ಉದ್ಮಾನಕ್ಕೆ ಹೋಗಿ ಗೊತ್ತಿಲ್ಲ. ಒಬ್ಬರ ಮನಿ ಮದುವೆ ದಿಬ್ಬಣ ಎಂದೂ ಹೊರಗೆ ನಿಂತು ನೋಡಿಲ್ಲ. ಈಗ ಅನ್ಸಕತ್ತೈತಿ, ಯಾಕೆಲ್ಲಾನು ಕಲಿಬೇಕು, ಯಾಕೆ ಸಾಲಿ ಕಲಿಬೇಕು ಅಂತಂದು. ಏಯ್.
ಅಯ್ಯಯ್ಯೋ, ಬಾ ಅಗಲೇ ನೋಡಲ್ಲಿ ನಿಮ್ಮ ಅಮ್ಮಾರ ಜಗಳ ತಕೊಂಡು ನಿಂತಾರ. ಯಾರ ಏನ ಇವತ್ತು ಯಾರ ಹಣೆ ಬರ ಸರಿ ಇಲ್ಲೇನ ನೋಡಂಬ. ಯಾಕ ಏನಾತ, ಎದಕ್ಕೆ ಜಗಳ ಮಾಡತ್ತಿ ಅವನ ಜೊತೆಗೆ?
ಅಮ್ಮಾರ ಏನಾತ್ರಿ, ಎದಕ್ ಗುದ್ದಾಡಕತ್ತೀರಿ ಅವ್ರ ಜೊತೆಗೆ?
क्या जी, क्या है? 1 रुपए का एक चाय ना, 2 रुपए मांग रही बुड्ढी।
ಯಾಕ ಯಾಕೆ 2 ರೂಪಾಯಿ ಕೇಳಕತ್ತಿ, 1 ರೂಪಾಯಿ ಚಾಕ?
ಅಯ್ಯ, ಮತ್ ಬಂದ್ ಇದು ತಿಂದಾನಲ್ಲ ಪೂರಿ, ಅದ್ರದ್ದು ಯಾರು ಕೊಡ್ತಾರ ರೊಕ್ಕನ? ಸಿಂಗಲ್ ಪೂರಿ ತಿಂದಾನಲ್ಲಿ.
क्या भैया, पूरी का कौन देता है पैसा? आपका बाप देता है?
ओ, पूरी का भी है ना। हाँ, देती हूँ, देती हूँ, देती हूँ।
ನೋಡ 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 ನೋಟ ನೋಡ, ಇವನ ಮುದಕನ್ನದು ಮಂಡೆ ಸರಿ ಇಲ್ಲದವರ.
क्या बोलते है बुड्ढी?
यहाँ से निकल, दफा हो जा.
जा जा, जाती हूँ, जा। कौन आते तेरे होटल को?
ಬುಡ್ಡ ಸಾಲ.
ಹೆಣ್ಣು ಮಕ್ಕಳು ಇದ್ದಾರೆ ಅಂದರೆ ಇಂಥವರಿಗೆಲ್ಲ ಏನೋ ಸದರ. ಆಯ್ತಾ, ಬನ್ನಿ ಬನ್ನಿ, ಮಾಡುವ ಕೆಲಸ ಮಾಡುವ.
ನೋಡು, ನೀವೊಂದು ಕೆಲಸ ಮಾಡು, ಸುಮ್ಮನೆ ಗಲ್ಲೆ ಮ್ಯಾಗ ಕೂತ್ಬಿಡು. ನೀನು ಚಾ ಮಾಡು, ಅಡ್ಗೆ ಮಾಡು, ಬಜ್ಜಿ ಕರಿ, ಮಿರ್ಚಿ ಕರಿ, ಮತ್ತು ಪೂರಿ ಮಾಡು, ಎಲ್ಲ ಮಾಡು. ಹೊರಗೆ ಬಂದು ನೀ ಯಾರಿಗೂ ಏನು ಕೇಳಕ್ಕೆ ಹೋಗ್ಬೇಡ, ಕೊಡಕ್ಕೆ ಹೋಗ್ಬೇಡ. ಅವ್ರು ಏನೇನ ನಿನ್ನ ನೋಡಿದ್ರೆ ಜಗಳ ಮಾಡ್ತಾರೋ, ನೀನು ಅವ್ರು ನೋಡಿ ಜಗಳ ಮಾಡ್ತೀವೋ ಗೊತ್ತಾಗೋದಿಲ್ಲ ನನಗೆ. ಸಾಕಾಗ್ಬಿಡುತ್ತೆ ನಂಗೆ ನಿನ್ನ ಕಾಲಾಗ. ನಡಿ ನಡಿ, ನೀನು ರೊಕ್ಕ ಇಸ್ಕೊಳಕ್ ಒಂದ ಕೂತ್ಬಿಡು.
ನನಗೇನು ಅವರ ಒಟ್ಟಿಗೆ ಜಗಳ ಮಾಡಲಿಕ್ಕೆ ಇಲ್ಲ ಆಯ್ತಾ? ಅವರೇ ನನ್ನ ಜೊತೆಗೆ ಕಾಲು ಕೆರೆದುಕೊಂಡು ಬಂದು ಜಗಳ ಮಾಡುವುದು. ಅಯ್ಯೋ, ನೀನು ಮಂಡೆ ಸರಿ ಇಲ್ಲದ ಮುದುಕ, ನನಗೆ ಬೈಯುವುದಾ? ಒಂದು ಸಮ್ಮ ಮಾಡಿ ಬೈಯೋದು ಬಿಟ್ಟು ಅವನನ್ನು ಕಳಿಸಿದೆ ಸುಮ್ಮನೆ.
ನಡಿ ಆತ್ ನಡಿ, ಒಳಗೆ ನಡಿ. ಇನ್ನ ಗಿರಾಕ್ ಬರೋ ಹೊತ್ತು ಬಂದು ನಿಂತ್ಕೊಂಡು ಇಲ್ಲಿ ಬಾಯಿ ಮಾಡಿದ್ರ ಗಿರಾಕ್ ಬರೋ ಬರಂಗಿಲ್ಲ. ನಡಿ ಒಳಗೆ ನಡಿ. ಆ ತಂಗ್ಯಮ್ಮನ್ ಕರ್ಕೊಂಡು ಹೋಗು, ಬೇಸರ ಮಾಡ್ಕೊಂಡು ಓಡು.
ಎಂತ ಆಯಿತು ಇವತ್ತು? ಅವಳ ಗಂಡನ ಬಗ್ಗೆ ಏನು ನಿಮಗೆ ಮಾಹಿತಿ ದೊರಕಲಿಲ್ಲವೇ?
ಹ್ಞೂ, ಏನಿಲ್ಲ, ಹೋಗಿದ್ದೆ, ಕೇಳಿ ಬಂದೆ. ಈಗ ಆಕಿ ಕೊಲ್ಲಾಪುರಕ್ಕೆ ಹೋಗಿ ವಿಚಾರ ಮಾಡು ನಾನು ಅಂತಾಳ. ನೋಡೋಣ. ಕರೆಕ್ಟ್ ಎಲ್ಲಾನು ಚಂದಾಗಿ ಆಕಿ ಅಡ್ರೆಸ್ಸು, ಆಕಿದು ಜಿಲ್ಲಾ ಯಾವುದು, ತಾಲೂಕು ಯಾವುದು, ಊರು ಯಾವುದು, ಕಡೆ ಬರುತ್ತೆ ಅಂತ ಏನ್ರ ಹೇಳಿದ್ರೆ ಏನ್ರ ಮಾಡ್ಬೋದು. ಆಕಿಗೆ ಏನು ಗೊತ್ತಿಲ್ಲ ಅಂತಾಳ. ಅವ್ರ ಊರು ಬಿಟ್ರೆ ಮತ್ತೆ ಇನ್ನೊಂದು ಊರು ಗೊತ್ತಿಲ್ಲ. ಮತ್ತೆ ಇಂಥ ಹುಡುಗಿ ಜೊತೆಗೆ ಏನು ಮಾಡೋದೈತಿ? ಆ?
ಹೆಣ್ಣು ಮಕ್ಕಳೆಂದರೆ ಹಾಗೆ ಅಲ್ಲವೋ? ಅವರನ್ನು ಮನೆಯಿಂದ ಹೊರಗೆ ಕಳಿಸ್ಲಿಕ್ಕಿಲ್ಲ ಅಲ್ಲ, ಹಂಗಾಗಿ ಹೀಗೆ ಆಗಿರುವುದು. ಬಿಡಿ, ನೋಡುವ, ಅವಳ ಹಣೆ ಬರದಲ್ಲಿ ಆ ದೇವರು ಏನು ಬರೆದಿದ್ದಾನೋ ನೋಡುವ. ದಯವಿಟ್ಟು ನನಗೆ ಕ್ಷಮಿಸ್ರಿ, ಏನೋ ಒಂದು ಸಣ್ಣ ಪ್ರಯತ್ನ, ಮಂಗಳೂರು ಭಾಷೆ ಮಾತಾಡೋಕೆ ಹೋಗಿನಿ. ಗೊತ್ತು ಚಂದ ಬಂದಿಲ್ಲ ಹಂಗನು, ಆದ್ರೆ ಪ್ರಯತ್ನ ಮಾಡೀನಿ. ಹೆಂಗಿತ್ತು ಅಂತ ನಿಜವಾಗ್ಲೂ ನಂಗೆ ತಿಳಿಸ್ರಿ. ಹಾಗೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಂಗೆ ನೋಡಕತ್ತೀರಿ, ದಯವಿಟ್ಟು ನೋಡ್ಕೋರಿ. ಯಾಕಂದ್ರೆ ನಂಗೆ ತಿರ್ಗಾ ಮುರ್ಗಾ ಭಾರತಿ ಅನ್ನೋರು ಒಂದು ಕಮೆಂಟ್ ಹಾಕ್ತಾರೆ, ಹಳ್ಳಿ ಬಂಡಿ ಸಂಸಾರ ಅಲ್ಲ, ಬಂಡಿ ಹಳ್ಳಿ ಸಂಸಾರ, ಬಂಡಿ ಸಂಸಾರ ಏನೋ ಒಂದು, ಅದು ಹೆಸರು ಗೊತ್ತಿಲ್ಲ ನಂಗೆ, ಅದು ಅದ್ರದ್ದು ಹಾಕ್ರಿ ಸ್ಟೋರಿ ಅಂತಾರೆ. ಮೇಡಮರ, ನಾನು ಕೆಲ್ರಿ, ನೀವು ಹಗ್ಲ ಮುಗ್ಲ ಬಂದು ಹಂಗೆ ಹೇಳ್ಬೇಡ್ರಿ. ಅದಕ್ಕೆ ಹೇಳೋದು ನಾನು, ನಿಮ್ಗೆ ಈ ಥರ ಕನ್ಫ್ಯೂಷನ್ ಆಗಬಾರ್ದು ಅಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾರ ಚಾನಲ್ ಯಾವುದು ಅಂತ ನಿಮ್ಗೆ ಗೊತ್ತಾಗ್ತೈತಿ. ಹಂಗೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಿಜವಾಗ್ಲೂ ನನ್ನ ಮಂಗಳೂರು ಕನ್ನಡ ನಿಮಗೆ 1% ಆದರೂ ಇಷ್ಟ ಆಗಿದ್ರೆ ಹೈಪ್ ಮಾಡಿ, ಲೈಕ್ ಮಾಡಿ, ಹೆಂಗಿತ್ತು ಅಂತ ಹೇಳಿ. ಧನ್ಯವಾದಗಳು.